Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಕ್ಷೇತ್ರದಲ್ಲಿ ಎರಡು ಲಕ್ಷ ಜನರಿಗೆ ಪ್ರತಿ ಓಟಿಗೆ ಎರಡು ಸಾವಿರ ಹಂಚುವ ವಿದ್ಯೆ ಗೊತ್ತಿರುವ ಶಾಸಕರು ಕ್ಷೇತ್ರದಲ್ಲಿ ಎರಡು ಸಾವಿರ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಸೌಲಭ್ಯ ಒದಗಿಸಲು ಗೊತ್ತಿಲ್ಲದ ಶಾಸಕರು, ಕಮಿಷನ್ ದುಡ್ಡಿನಲ್ಲಿ ಸರ್ಕಾರವನ್ನ ನಡೆಸುತ್ತಿರುವ ದಂಧೆಯಲ್ಲಿ ಬ್ರೋಕರ್ ಕೆಲಸ ಮಾಡುತ್ತಿರುವ ಶಾಸಕರು ಎಂದು ಸಿಪಿಐ ಪಕ್ಷದ ರಾಜ್ಯ ಸಮಿತಿಯ ಸದಸ್ಯ ಡಾಕ್ಟರ್ ಅನಿಲ್ ಕುಮಾರ್ ಅವರು ಶಿಕ್ಷಣ ವ್ಯವಸ್ಥೆಯ ಬಗ್ಗೆ ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ವರದಿ ಎಲ್ಲಿದೆ ನೋಡಿ. Bagepalli ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಸಿಪಿಐ ತಾಲೂಕು ಸಮಿತಿಯ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಕುರಿತು ಸುದ್ದಿಗೋಷ್ಠಿ ಆಯೋಜಿಸಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ವೈಫಲ್ಯಕ್ಕೆ ಕಾರಣವಾಗಿರುವ ಅಧಿಕಾರಿಗಳ ಮತ್ತು ಶಾಸಕರ ವಿರುದ್ಧ ಕಿಡಿಕಾರಿದ್ದಾರೆ.
ಯಾರಿಗೆ ಪ್ರೇರಣೆ ಅಂತಕ್ಕಂಥ ಪ್ರಶ್ನೆ. ಯಾವತ್ತು ಎಸ್ ಎಲ್ ಸಿ ಹುಡುಗ ಮೂರು ತಿಂಗಳು, ನಾಲ್ಕು ತಿಂಗಳು, ಎರಡು ತಿಂಗಳು ಎಕ್ಸಾಮ್ ಇದೆ ಅಂತೇಳಿ ನಿಮ್ಮ ರಾಜಕೀಯ ಲಾಭಕ್ಕಾಗಿ ನೀವು ಪ್ರಚಾರ ಪಡ್ಕೊಳ್ಳೋದಕ್ಕಾಗಿ, ಇದರಲ್ಲಿ ಮಂತ್ರಿಗಳು ಇದ್ದಾರೆ, ಎಂ ಎಲ್ ಎಗಳಿದ್ದಾರೆ, ಎಲ್ಲರೂ ಇದ್ದಾರೆ. ಪ್ರತಿ ಶಾಲೆಯಲ್ಲೂ ಕೂಡ ಜಾತ್ರೆಗಳನ್ನು ಮಾಡಿ, ಕ್ಲಸ್ಟರ್ ವೈಸ್ ಜಾತ್ರೆಗಳನ್ನು ಮಾಡಿ, ಟೀಚರ್ಸ್ ಪಾಠ ಹೇಳ್ಕೊಡೋದು ಬಿಟ್ಟು ಮಕ್ಕಳು ಅವರು ಎಲ್ಲ ಜಾತ್ರೆಯಲ್ಲಿ ಭಾಗವಹಿಸಿಕೊಂಡು, where is the result? Where is the result? He has to answer. He has to answer this.
C P I ರಾಜ್ಯ ಸಮಿತಿ ಸದಸ್ಯ ಡಾಕ್ಟರ್ ಅನಿಲ್ ಕುಮಾರ್ ಮಾತನಾಡಿ, Bagepalli ಕ್ಷೇತ್ರ ವ್ಯಾಪ್ತಿಯ ಒಟ್ಟು ಮೂವತ್ತ ಎರಡು ಸರ್ಕಾರಿ ಪ್ರೌಢಶಾಲೆಗಳಿದ್ದು ಸುಮಾರು ಎರಡ್ ಸಾವಿರದ ಮುನ್ನೂರು ಮಕ್ಕಳಿದ್ದಾರೆ. ಎರಡ್ ಸಾವಿರದ ಮುನ್ನೂರು ಮಕ್ಕಳಿಗೆ ಇಂದು ಗುಣಮಟ್ಟದ ಶಿಕ್ಷಣ ಕೊಡಿಸಲು ಸಾಧ್ಯವಾಗದ ಕಾರಣ ಜಿಲ್ಲೆಯಲ್ಲಿ Bagepalli ಗುಡಿಬಂಡೆ ತಾಲೂಕಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶದಲ್ಲಿ ನಾಲ್ಕನೇ ಸ್ಥಾನಕ್ಕೆ ಇಳಿದಿದೆ. ಉನ್ನತ ಶಿಕ್ಷಣ ಸಚಿವರ ಸ್ವಂತ ಜಿಲ್ಲೆಯಲ್ಲಿ ಫಲಿತಾಂಶ ಇಪ್ಪತ್ತೆರಡನೇ ಸ್ಥಾನಕ್ಕೆ ಕುಸಿದಿದೆ. ಸ್ಥಳೀಯ ಶಾಸಕರಿಗೆ ಮಕ್ಕಳ ಭವಿಷ್ಯಕ್ಕಿಂತ ಗುತ್ತಿಗೆದಾರರಿಂದ ಕಮಿಷನ್ ಹೇಗೆ ಒಡೆಯಬೇಕು, ಹಳ್ಳಿಗಳಲ್ಲಿ ಅವರ ಬಾಲಂಗೋಚಿಗಳಿಗೆ ಹೇಗೆ ಬಾರ್ಗಳು ಸ್ಥಾಪಿಸಿಕೊಡಬೇಕು, ಬಡವರ ಜಮೀನುಗಳನ್ನು ಹೇಗೆ ಲಪಟಾಯಿಸಬೇಕು ಎಂಬುದರ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಆದರೆ ಯಾವುದೇ ಬದುಕಿನ ಆಸರೆ ಇಲ್ಲದ ಜೀವನ ನಡೆಸುತ್ತಿರುವ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಗತ್ಯವಾಗಿರುವ ಶಿಕ್ಷಣ ಸೌಲಭ್ಯಗಳ ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಿ ಇರುವ ಶಿಕ್ಷಕರ ಕೊರತೆ ನೀಗಿಸಿ ಕೌಶಲ್ಯಾಭಿವೃದ್ಧಿ ಕೇಂದ್ರಗಳನ್ನು ಸ್ಥಾಪಿಸಿ ಮಕ್ಕಳ ಶಿಕ್ಷಣ ಕೌಶಲ್ಯತೆಯನ್ನ ಹೇಗೆ ವೃದ್ಧಿಗೊಳಿಸಬೇಕು ಎಂಬುದು ಗೊತ್ತಿಲ್ಲ. ಹೋದ್ರೆ ಹೋಗ್ಲಿ, ಶಾಸಕರಿಗೆ ಶಿಕ್ಷಣದ ಬಗ್ಗೆ ಕಾಳಜಿ ಇಲ್ಲ ಅಂತ ಅಂದುಕೊಂಡ್ರೆ ಸರ್ಕಾರವೇ ಅಕ್ರಮ ದಂಧೆಯಲ್ಲಿ ತೊಡಗಿಸಿಕೊಂಡಿದ್ದು, ಸರ್ಕಾರ ನಡೆಸುತ್ತಿರುವ ಕಮಿಷನ್ ದಂಧೆಗೆ ರಾಜ್ಯದ ಶಾಸಕರು ಬ್ರೋಕರ್ಗಳಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ಹೇಳಿದ್ದಾರೆ.
ನಾವು ಕೈಗಾರಿಕೀಕರಣ ಮಾಡ್ತೀವಿ ಅಂತ ಹೇಳ್ತಾರೆ. ಕೈಗಾರಿಕಾ ಕಾರಣಕ್ಕೆ ಕೆಲವು ಸರ್ವೆ ನಂಬರ್ಗಳ ಒಂದು ಕೆ I D ಇದರಲ್ಲಿ ಅಕ್ವೈರ್ ಆಗ್ತದೆ. ಅದರ ಪಕ್ಕದಲ್ಲಿರ್ತಕ್ಕಂಥ ಜಮೀನನ್ನ ಅದು ಒಂದು ಏನೋ ಒಂದು ಲಿಟಿಗೇಷನ್ ಇರ್ತದೆ. ಇವರಿಗೆ ಅಂಡರ್ಸ್ಟ್ಯಾಂಡಿಂಗ್ ಆಗಿದ ತಕ್ಷಣ ನಿಮಗೆ ಆ ಪಂಚಾಯತಿಯಲ್ಲಿ ಈ ಸ್ವತ್ತುಗಳು ಓಪನ್ ಆಗ್ತದೆ, ಮೂರು ವರ್ಷ ನಿಂತಿರೋದು ಓಪನ್ ಆಗ್ತದೆ, ಇವ್ರ ಹೆಸರಿಗೆ ರಿಜಿಸ್ಟರ್ ಆಗ್ತದೆ.
ಅಂದ್ರೆ ಇಲ್ಲಿ ಲ್ಯಾಂಡ್ ಬ್ಯಾಂಕ್ ಅನ್ನ ಜನರ ಒಂದು ಆಸ್ತಿಯನ್ನ ಅಥವಾ ಅವರ ಒಂದು ಜೀವನವನ್ನ ಇವ್ರೇನ್ ಮಾಡ್ತಾ ಇದ್ದಾರೆ, ಇವರ ಸ್ವಲಾಭಕ್ಕಾಗಿ ಅವರನ್ನ ಪಡಿತಾ ಇದ್ದಾರೆ. ಇವರಿಗೆ ಜಮೀನ್ ಬರೋವರೆಗೂ ಕೂಡ ಅಲ್ಲಿ ಗೌರ್ಮೆಂಟ್ ಕೊಡ್ತಾ ಇದ್ದಿದ್ದು ಎಕರೆಗೆ ಇಪ್ಪತ್ತೈದು ಲಕ್ಷನ ಮೂವತ್ತು ಲಕ್ಷನ ಆದ್ಮೇಲೆ ಹಂಗಿದ್ದಿದ್ದು, ಇವರ ಸಂಬಂಧಿಕರಿಗೂ ಇವ್ರ ನೆಂಟರಿಗೂ ಅಥವಾ ಇವ್ರ ಬಾಲಂಗೋಚಿಗಳಿಗೆ ಜಮೀನ್ ಟ್ರಾನ್ಸ್ಫರ್ ಆಗಿದ ತಕ್ಷಣ ಅದ್ರ ಬೆಲೆ ಒಂದು ಕೋಟಿ ಸರ್ಕಾರದಿಂದ ಕೊಡ್ತಕ್ಕಂಥದ್ದು. ಇವ್ರು ಕೊಟ್ಟು ತಗೊಳ್ಳೋದು ಮೂವತ್ತು ಲಕ್ಷ, ಸರ್ಕಾರದಿಂದ ಕೊಡೋದು ಒಂದು ಕೋಟಿ. ಎಲ್ಲಿ ಬರುತ್ತೆ ಶಿಕ್ಷಣ? ಏನು ಮಾದರಿ ತೋರಿಸ್ತಾ ಇದೀವಿ Bagepalli ತಾಲೂಕಲ್ಲಿ ಅಂತೇಳಿ ಬಹಳ ಸ್ಪಷ್ಟವಾಗಿ ಇವತ್ತು ನಾವು ಪ್ರಶ್ನೆಯನ್ನು ಮಾಡ್ತಾ ಇದ್ದೀವಿ. ಈ ರೀತಿ ಸಮಾಜದಲ್ಲಿ ಮಗು ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನಾನು ಒಬ್ಬ ವೈದ್ಯಕೀಯ ಶಿಕ್ಷಣದ ವಿದ್ಯಾರ್ಥಿಯಾಗಿ, ಅದೇ ರೀತಿ ಸಿ ಪಿ ಎಂ ಪಕ್ಷದ ಕಾರ್ಯಕರ್ತನಾಗಿ ಸಮಾಜ ವಿಜ್ಞಾನವನ್ನು ನಾನು ಓದಿರೋದ್ರಿಂದ ಬಹಳ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ, Bagepalli ತಾಲೂಕಿನ ಸಮಾಜದ ಒಂದು ಆಮೂಲಾಗ್ರ ಬದಲಾವಣೆ ಆಗದೆ ಇದ್ರೆ ಇಲ್ಲಿ ಬೆಳೀತಾ ಇರ್ತಕ್ಕಂಥ ಮಕ್ಕಳಾಗ್ಲಿ, ಯುವಕರಾಗ್ಲಿ, ಯುವತಿಯರಾಗ್ಲಿ ಪ್ರಬುದ್ಧ ಭಾರತದ ಭವಿಷ್ಯ ಯುವಕರಾಗಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ ಅಥವಾ ಯುವತಿಯರಾಗಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನಮ್ಮ ಪಕ್ಷದ ನಿಲುವು. ಬಹಳ ಸ್ಪಷ್ಟತೆ ಇದೆ ಅದರಲ್ಲಿ. ಎರಡನೇದು, ಮನೆಗಳ ವಾತಾವರಣ ಹೇಗಿದೆ ಈಗ?
ಈ ಸಂದರ್ಭದಲ್ಲಿ ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ಎಂಪಿ ಮುನಿವೆಂಕಟಪ್ಪ, ತಾಲೂಕು ಕಾರ್ಯದರ್ಶಿ ಎಂಎನ್ ರಘುರಾಮರೆಡ್ಡಿ, ಮುಖಂಡರಾದ Channarayappa, Bellur Nagaraju, Valmiki Ashwathappa, K Muniyappa, S F I Somashekar, S Lakshman Reddy, Krishnappa, Rafiq, Manjunath, Venkataswamy ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi ಟಿವಿ, Bagepalli.